ರಾಜಕೀಯ ಚಿಂತನೆಯ ಬೆಳವಣಿಗೆಯ ಮೇಲೆ ಬೆಳಕು ಚೆಲ್ಲುವ ಮೂಲಕ ನಮಗೆ ಸಮಕಾಲೀನ ಜೀವನ ಮತ್ತು ಜನರ ನಡವಳಿಕೆಯ ಬಗ್ಗೆ ಸ್ವಾಗತವನ್ನು ನೀಡುತ್ತದೆ. ಹೊಯ್ಸಳ ರಾಜ ವೀರನರಸಿಂಹ ಎರಡನೇ ರ ಆಶ್ರಯದಲ್ಲಿ ಎರಡನೇ ವಿದ್ಯಾಚಕ್ರವರ್ತಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಕಲಾಕಲಭ ಬರೆದ ಗದ್ಯಕರ್ಣಾಮೃತವು ಐತಿಹಾಸಿಕ ಪ್ರಣಯವಾಗಿದೆ. ಇದು ವೀರನರಸಿಂಹ ಎರಡು ಮತ್ತು ಪಾಂಡ್ಯ, ಮಗಧ ಮತ್ತು ಪಲ್ಲವ ದೊರೆಗಳ ಒಕ್ಕೂಟದ ನಡುವಿನ ಯುದ್ಧವನ್ನು ಸೂಚಿಸುತ್ತದೆ. ವಿದ್ಯಾಚಕ್ರವರ್ತಿನ್ ಮೂರು ಮಹಾಕಾವ್ಯವಾದ ರುಕ್ಮಿಣಿ ಕಲ್ಯಾಣವನ್ನು ಬರೆದನು. ಅವರು ತಮ್ಮ ಕೃತಿಯ ಆರಂಭದಲ್ಲಿ ಹೊಯ್ಸಳರ ವಂಶಾವಳಿಯನ್ನು ನೀಡುತ್ತಾರೆ. ವಿಜಯನಗರದ ಅವಧಿಯು ಆಧುನಿಕ ತನಿಖಾಧಿಕಾರಿಗೆ ಮೌಲ್ಯಯುತವಾದ ಐತಿಹಾಸಿಕ ಸಾಹಿತ್ಯವನ್ನು ನಿರ್ಮಿಸಿತು. ಪ್ರಮುಖ ಸಂಸ್ಕೃತ ಕೃತಿಗಳ ಪೈಕಿ ರಾಜಕಲಾನಿರ್ಣಯ, ಮಧುರಾ ವಿಜಯಂ, ವರದಾಂಬಿಕಾಪರಿಣಯಂ, ಶೃಂಗಾರಭೂಷಣ ಬಾಣ, ಸಾಲುವಾಭ್ಯುದಯಂ, ಶಿವತತ್ವ ರತ್ನಾಕರ ಮತ್ತು ಸಂಗೀತ ಸೂರ್ಯೋದಯಂಗಳನ್ನು ಉಲ್ಲೇಖಿಸಬಹುದು. ವಿದ್ಯಾರಣ್ಯರಿಂದ ರಾಜಕಲಾನಿರ್ಣಯವು ವಿಜಯನಗರದ ಇತಿಹಾಸವನ್ನು ಅದರ ಸ್ಥಾಪನೆಯಿಂದಲೂ ಗುರುತಿಸುತ್ತದೆ. ಕಂಪನ ರಾಣಿ ಗಂಗಾದೇವಿಯವರ ಮಧುರ ವಿಜಯಂ, ಮಧುರಾ ಸುಲ್ತಾನನನ್ನು ಕಂಪನನಿಂದ ಪದಚ್ಯುತಗೊಳಿಸಿದ ವಿಷಯವನ್ನು ವ್ಯವಹರಿಸುತ್ತದೆ. ರಾಜನಾಥನ ಅರ್ಚುತರಾಯಭ್ಯುದಂ ಮತ್ತು ರಾಜನಾಭ ಡಿಂಡಿಮ ಮೂರು ರ ಸಾಳುವಾಭ್ಯುದಂ ಕ್ರಮವಾಗಿ ಅಚ್ಯುತರಾಯ ಮತ್ತು ಸಾಳುವ ನರಸಿಂಹನ ಸೇನಾ ಸಾಹಸಗಳನ್ನು ವಿವರಿಸುತ್ತದೆ. ತಿರುಮಲಾಂಬೆಯ ವರದಾಂಬಿಕಾಪರಿಣಯಂ ಚೋಳರಾಜನೊಂದಿಗಿನ ಅಚ್ಯುತರಾಯನ ತಂದೆ ನರಸನಾಯಕನ ನಡುವಿನ ಯುದ್ಧದ ವಿವರಣೆಯೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ನಂತರ ಅವನ ವಂಶಾವಳಿಯನ್ನು ನೀಡುತ್ತದೆ. ವಾಮನ ಭಟ್ಟರ ಶೃಂಗಾರಭೂಷಣ ಬಣ ವಿಜಯನಗರದ ನಾಗರೀಕ ಜೀವನದ ಕಿರುನೋಟವನ್ನು ನೀಡುತ್ತದೆ. ಕೆಳದಿ ಅರಸರಾದ ಬಸವರಾಜ ಶಿವತತ್ವ ರತ್ನಾಕರ ವಿಶ್ವಕೋಶ ಕೃತಿ. ಇದು ವಿಜಯನಗರ ಮತ್ತು ಕೆಳದಿ ಎರಡರ ಇತಿಹಾಸದೊಂದಿಗೆ ವ್ಯವಹರಿಸುತ್ತದೆ. ಬುಕ್ಕ ಎರಡು ರ ಆಸ್ಥಾನ ವೈದ್ಯ ಲಕ್ಷ್ಮಣ ಪಂಡಿತನು ತನ್ನ ಕೃತಿಯಾದ ವೈದ್ಯರಾಜವಲ್ಲಭಂ ಎಂಬ ಆಯುರ್ವೇದ ಗ್ರಂಥದ ಪರಿಚಯದಲ್ಲಿ ಬುಕ್ಕನ ಕುಟುಂಬದ ಇತಿಹಾಸವನ್ನು ಸುದೀರ್ಘವಾಗಿ ವಿವರಿಸುತ್ತಾನೆ. ಕೃಷ್ಣದೇವರಾಯರ ಆಸ್ಥಾನದಲ್ಲಿ ನಾಟ್ಯಾಚಾರ್ಯರಾದ ಲಕ್ಷ್ಮೀನಾರಾಯಣ ಅವರ ಸಂಗೀತ ಸೂರ್ಯೋದಯಂ ಸಂಗೀತದ ಕೃತಿಯಾಗಿದೆ. ಆದಾಗ್ಯೂ, ಇದು ನಿರ್ದಿಷ್ಟವಾಗಿ ಕೃಷ್ಣದೇವರಾಯನ ಇತಿಹಾಸವನ್ನು ಮತ್ತು ಸಾಮಾನ್ಯವಾಗಿ ತುಳುವರ ಇತಿಹಾಸವನ್ನು ಸೂಚಿಸುತ್ತದೆ. ಸಾಯನ ಮತ್ತು ಮಾಧವ ಮಂತ್ರಿಯ ವ್ಯಾಖ್ಯಾನಗಳು ಸಂಗಮ್ ರಾಜವಂಶದ ಮೂಲ ಮತ್ತು ಆರಂಭಿಕ ರಾಜರ ಆಳ್ವಿಕೆಯ ಮೇಲೆ ಬೆಳಕು ಚೆಲ್ಲುತ್ತವೆ. ಐತಿಹಾಸಿಕ ಘಟನೆಗಳು ವಿಜಯನಗರದ ನಂತರದ ಅವಧಿಯಲ್ಲಿ ಬರಹಗಾರರನ್ನು ಆಕರ್ಷಿಸುತ್ತಲೇ ಇದ್ದವು. ಏಕಾಂಬರ ಶಾಸ್ತ್ರಿಗಳ ವೀರಭದ್ರ ವಿಜಯ ಚಂಪೂ ಅವರು ಕೆಂಪೇಗೌಡರ ರಾಜವಂಶದ ಇತಿಹಾಸವನ್ನು ವಿವರಿಸುತ್ತಾರೆ. ಪಾಂಡುರಂಗರ ವಿಜಯ ಪುರಾಣಕಥೆಯು ಬಿಜಾಪುರ ಮತ್ತು ಅದರ ಮುಸಲ್ಮಾನರ ಇತಿಹಾಸದೊಂದಿಗೆ ವ್ಯವಹರಿಸುತ್ತದೆ. ಕೃಷ್ಣರಾಜ ಒಡೆಯರ್ ಮೂರು ರ ಸೂರ್ಯಚಂದ್ರಾದಿ ವಂಶಾವತರಣವು ಮೈಸೂರಿನ ಒಡೆಯರ್ಗಳ ಮೂಲರಾದ ಯದುರಾಯ ಮತ್ತು ಕೃಷ್ಣ ರಾಜರ ಕೆಚ್ಚೆದೆಯ ಕಾರ್ಯಗಳನ್ನು ವಿವರಿಸುತ್ತದೆ. ಪ್ರಾಕೃತ.
ಪ್ರಾಕೃತದಲ್ಲಿ ಲಭ್ಯವಿರುವ ಮೊದಲ ಕೃತಿ ಗಾಥಾಸಪ್ತಸತಿ ಅಥವಾ ಸತ್ತಸಾಯಿ, ಇದನ್ನು ಶಾತವಾಹನ ರಾಜ ಹಾಲಾ ಬರೆದಿದ್ದಾನೆ. ಸತ್ತಸಾಯಿ 700 ಶೃಂಗಾರ ಪದ್ಯಗಳ ಸಂಕಲನ. ಇದನ್ನು ಮಹಾರಾಷ್ಟ್ರ ಪ್ರಾಕೃತದಲ್ಲಿ ಮತ್ತು ಆರ್ಯ ಮೇತ್ರೆಯಲ್ಲಿ ಬರೆಯಲಾಗಿದೆ. ಈ ಸಂಗ್ರಹವು ಸಮಕಾಲೀನ ಪೋರರಿ ಸಾಮಾಜಿಕ ಜೀವನದ ಮೇಲೆ ಪ್ರಾಸಂಗಿಕ ಬೆಳಕನ್ನು ಎಸೆಯುತ್ತದೆ. ಸಂಪ್ರದಾಯದ ಪ್ರಕಾರ ಶಾತವಾಹನರ ಮಂತ್ರಿಯಾಗಿದ್ದ ಗುಣಾಢ್ಯನು ಬೃಹತ್ಕಥೆಯ ಕರ್ತೃ. ಈ ಕೃತಿಯು ನಂತರದ ಬರಹಗಾರರು ಉಲ್ಲೇಖಿಸಿದ ತುಣುಕುಗಳಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ. ಐತಿಹಾಸಿಕ ಕೃತಿಯ ಮೌಲ್ಯವನ್ನು ವಿಭಿನ್ನ ಬರಹಗಾರರು ವಿಭಿನ್ನವಾಗಿ ನಿರ್ಣಯಿಸುತ್ತಾರೆ. ಲೀಲಾವರ್ ಪೂರ್ವ ಡೆಕ್ಕನ್ನಲ್ಲಿ ರಾಜ ಹಾಲನ ಮಿಲಿಟರಿ ಸಾಹಸಗಳನ್ನು ಉಲ್ಲೇಖಿಸುತ್ತಾನೆ. ಈ ಕೃತಿಗಳು ನಿಸ್ಸಂಶಯವಾಗಿ ಕಡಿಮೆ ವಿಶ್ವಾಸಾರ್ಹ ಮಾಹಿತಿಯನ್ನು ಒಳಗೊಂಡಿರುತ್ತವೆ. ತಮಿಳು. ದಕ್ಷಿಣ ಭಾರತದ ಭಾಷೆಗಳಲ್ಲಿ ಅತ್ಯಂತ ಹಳೆಯ ಸಾಹಿತ್ಯವನ್ನು ಹೊಂದಿರುವ ತಮಿಳು, ಕರ್ನಾಟಕದ ಇತಿಹಾಸಕಾರರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡುತ್ತದೆ. ಸಂಗಮ್ ಯುಗದ ನಂತರ ರಚಿತವಾದ ತಮಿಳು ಮಹಾಕಾವ್ಯ ಸಿಲಪ್ಪದಿಕಾರಂನಲ್ಲಿ ಕರ್ನಾಟಕದ ಜನರನ್ನು ಕರುನಾಡರ್ ಪದದಿಂದ ಸೂಚಿಸಲಾಗುತ್ತದೆ. ಇದು ನೀಲಗಿರಿ ಬೆಟ್ಟಗಳಲ್ಲಿ ರಾಜ ಸೆಂಗುಟ್ಟವನ್ ಅವರನ್ನು ರಂಜಿಸಿದ ಕನ್ನಡ ನಟಿಯರು ಮತ್ತು ನೃತ್ಯಗಾರರನ್ನು ಸಹ ಉಲ್ಲೇಖಿಸುತ್ತದೆ. ತಮಿಳು ವೃತ್ತಾಂತ ಕೊಂಗುದೇಶ ರಾಜಕ್ಕಲ್ ಚಾರಿತ್ರಂ, ಕೊಂಗು ದೇಶದ ರಾಜರ ಇತಿಹಾಸ, ವಿಜಯನಗರದ ಇತಿಹಾಸದ ಮೇಲೆ ಪ್ರಾಸಂಗಿಕ ಬೆಳಕನ್ನು ಚೆಲ್ಲುತ್ತದೆ. ಕೃಷ್ಣದೇವರಾಯನ ಅಡಿಯಲ್ಲಿ ಕುಮಾರ ಸರಸ್ವತಿಯು ಒರಿಸ್ಸಾದ ಗಜಪತಿ ರಾಜನ ಮಗಳೊಂದಿಗೆ ಕೃಷ್ಣದೇವರಾಯನ ವಿವಾಹದ ಬಗ್ಗೆ ಒಂದು ಪದ್ಯವನ್ನು ಬರೆದನು. ಇದು ಅಂತರ ರಾಜ್ಯ ನೀತಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಕನ್ನಡ. ಕರ್ನಾಟಕ, ಕನ್ನಡದ ಜನರ ಭಾಷೆಯಲ್ಲಿನ ಆರಂಭಿಕ ಸಾಹಿತ್ಯವು 9ನೇ ಶತಮಾನದ ಯಿಂದ ಪ್ರವೇಶಿಸಬಹುದಾದ ಕವಿರಾಜಮಾರ್ಗವು ಕನ್ನಡ ಕಾವ್ಯಶಾಸ್ತ್ರದಲ್ಲಿ ಮೊದಲ ಅಸ್ತಿತ್ವದಲ್ಲಿದೆ. ಈ ಕೃತಿಯು ಕನ್ನಡ ಸಾಹಿತ್ಯ ಇತಿಹಾಸಕಾರರಿಗೆ ಅತ್ಯಮೂಲ್ಯವಾದ ಮೌಲ್ಯವನ್ನು ಹೊಂದಿದೆ. ಈ ಕೃತಿಯಿಂದ ನಾಡು, ನುಡಿ, ಅಲ್ಲಿನ ಜನ, ಅವರ ಭಾಷೆ, ಸಾಹಿತ್ಯದ ಬಗ್ಗೆ ಮಾಹಿತಿ ಪಡೆಯಬಹುದು. 10ನೇ ಶತಮಾನವು ಕನ್ನಡ ಸಾಹಿತ್ಯದ ಮಹಾನ್ ಅವಧಿಯ ಆರಂಭವನ್ನು ಸೂಚಿಸುತ್ತದೆ. ಈ ಹೊತ್ತಿಗೆ ಐತಿಹಾಸಿಕ ಜೀವನ ಚರಿತ್ರೆಗಳು ಕರ್ನಾಟಕದಲ್ಲಿ ಜನಪ್ರಿಯವಾಗಿದ್ದಿರಬೇಕು. ಆದರೆ ನಾವು 17ನೇ ಶತಮಾನಕ್ಕೆ ಬರುವವರೆಗೆ ರಾಜಸ್ಥಾನ್ನ ಚರಣಗೀತಗಳು, ಪರ್ಷಿಯನ್ನಲ್ಲಿ ಶಾಯರ್ಗಳು ಮತ್ತು ಮರಾಠಿಯಲ್ಲಿ ಸಾಹಿರ್ಗೀತಾಗಳಂತೆಯೇ ವೀರ ಪುರುಷರು ಮತ್ತು ಮಹಿಳೆಯರ ವೀರರ ಸಾಹಸಗಳನ್ನು ಶ್ಲಾಘಿಸುವ ಕನ್ನಡ ಕೃತಿಗಳಲ್ಲಿ ನಮಗೆ ಕಾಣುವುದಿಲ್ಲ.